ಕೋಲಾರಕ್ಕೆ ಜೈವಾಗಲಿ! ಮೆಡಿಕಲ್ ಕಾಲೇಜು ಸಿದ್ದರಾಮಯ್ಯ ಜೈವಾಗಲಿ! ಕೋಲಾರಕ್ಕೆ ಮೆಡಿಕಲ್ ಕಾಲೇಜು ಸರ್ಕಾರಕ್ಕೆ ಜೈವಾಗಲಿ! ಕೋಲಾರಕ್ಕೆ ಮೆಡಿಕಲ್ ಕಾಲೇಜಿನ ಶ್ರಮಿಸುತ್ತಿರುವ ಅನಿಲ್ ಅಣ್ಣ, ಮಂಜಣ್ಣ, ನಜೀರ್ ಸಾಹೇಬ್ರಿಗೆ ಜೈವಾಗಲಿ! ಕೋಲಾರಕ್ಕೆ ಮೆಡಿಕಲ್ ಕಾಲೇಜಿನಲ್ಲಿ ಶ್ರಮ ಪಡುತ್ತಿರುವ ನಜೀರ್ ಅಹಮದ್, ಮಂಜಣ್ಣ, ಅನಿಲ್ ಅಣ್ಣ ಅವರಿಗೆ ಜೈವಾಗಲಿ! ಜಿಂದಾಬಾದ್, ಜಿಂದಾಬಾದ್! ಜಿಲ್ಲಾ ಉಸ್ತುವಾರಿ ಮಂತ್ರಿ ಸುರೇಶ್ ಅಣ್ಣ ಅವರಿಗೆ.
Youth Congress! Youth Congress! Youth Congress! Youth Congress! Youth Congress! Youth Congress! Youth Congress!
ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು, ಮುಖಂಡರು, ರಮೇಶ್ ಕುಮಾರ್ ಆದಿಯಾಗಿ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅಣ್ಣವರು, ಮಂಜಣ್ಣ ಅವರು, ನಮ್ಮ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣವರು, ಮೊದಲೇ ನಾವು ಹೇಳಿದ್ವಿ, ನಮ್ಮ ನಗರಕ್ಕೆ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಕೊಡ್ಬೇಕಂತ ಹೇಳಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವರು, ನಮ್ಮ ಈ ಜಿಲ್ಲೆಯ ಮಾರ್ಗದರ್ಶಿ ಆಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅಣ್ಣವರು ಅವಿರತವಾಗಿ ಶ್ರಮ ಹಾಕಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಅವರ ಮುಖಾಂತರ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಿ, ಜಿಲ್ಲೆಯ ಹಿರಿಯ ಮುತ್ಸದ್ದಿಗಳಾಗಿರ್ತಕ್ಕಂಥ ರಮೇಶ್ ಕುಮಾರ್ ಸಾಹೇಬರು ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಇವತ್ತು ಕೋಲಾರಕ್ಕೆ, ಶತಮಾನಗಳಿಂದ ಶಾಪಕ್ಕೊಳಗಾಗಿರ್ತಕ್ಕಂಥ ಕೋಲಾರಕ್ಕೆ ಇವತ್ತು ವೈದ್ಯಕೀಯ ಕಾಲೇಜು, ಮೆಡಿಕಲ್ ಕಾಲೇಜನ್ನು ಇವತ್ತು ಮಂಜೂರು ಮಾಡಿಸ್ಕೊಂಡ್ ಬಂದಿರೋದಕ್ಕೆ ಇಡೀ ಕೋಲಾರದ ಸಮಸ್ತ ಜನತೆ ಶಾಪ ಮುಕ್ತ ಮಾಡಿರೋದಕ್ಕೆ ಈ ಕಾಂಗ್ರೆಸ್ ಸರ್ಕಾರದ ಉಸ್ತುವಾರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಅವರಿಗೆ, ನಮ್ಮ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಮಂಜಣ್ಣ ಅವರಿಗೆ, ನಸೀರ್ ಅಹಮದ್ ಸಾಹೇಬರಿಗೆ, ಅನಿಲ್ ಅಣ್ಣ ಅವ್ರಿಗೆ, ಎಲ್ಲರೂ ಕೂಡ, ರಮೇಶ್ ಕುಮಾರ್ ಸಾಹೇಬ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಅಷ್ಟೇ ಕೊಟ್ಟ ಮಾತನ್ನು ಉಳಿಸ್ಕೊಂಡು
ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ನಸೀರ್
ಹಿಂಗೆ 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 ಆ ಕಡೆ ಹೋಗ್ರಿ, ಹಂಗೆ ಹಿಡ್ಕೊಂಡು ಹಂಗೆ ಹೋಗ್ರಿ. ಇನ್ನ ಹಂಗೆ ಹೋಗ್ರಿ ಅಣ್ಣ, ಒಂಚೂರು. ಅಣ್ಣ.
ಈ ದಿನ ಶತಮಾನಗಳ ಶಾಪವನ್ನು ತೊಳೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಅಭಾರಿಯಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷ.